Good evening friends. ನಾವು ಕಟ್ಟಿಕೊಂಡ ಬದುಕು ಸುಂದರವಾಗಿರಲು ನಮಗೆ ಇಂಗ್ಲೀಷು ಶಬ್ದಗಳ ಅವಶ್ಯಕತೆ ತುಂಬ ಇದೆ. ಜೊತೆಗೆ ಅವುಗಳ ಅರ್ಥಗಳು ಕನ್ನಡದಲ್ಲಿ ಗೊತ್ತಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಈ ಹೊತ್ತಿನ ಮೊದಲ word eight three double six jewel ಅಂದರೆ ಆಭರಣ. J E W E L ಆಗುತ್ತೆ. ಜುವೆಲ್ ಜುವೆಲ್ ಅಂತ ಬ ಅನ್ಬೇಕು, ಜುವೆಲ್ ಅಂತ ಬರೀಬೇಕಾಗುತ್ತೆ. Eight three seven six seven ಅವಾರ್ಡ್ ಸಾರಿ ಅಡಾರ್ನ್ಮೆಂಟ್ ಅಂದರೆ ಕೂಡ ಕನ್ನಡದಲ್ಲಿ ಆಭರಣ ಆಗುತ್ತೆ. A D O R N adorn, M E N T ment, adornment ಅಂದರೆ ಆಭರಣ. Eight three six eight paradise ಅಂದರೆ ಸ್ವರ್ಗ. P A R A D I S E paradise ಆಗುತ್ತೆ, ಪ್ಯಾರಡೈಸ್ ಆಗುತ್ತೆ. ನಂತರ eight three six seven ಎಟ ಹೆವನ್, ಹೆವನ್ ಅಂದರೆ ಸ್ವರ್ಗ. H E A heaven, H E A V E N ಅನ್ಬೇಕು, ಹೆವನ್ ಅಂದರೆ ಸ್ವರ್ಗ. ನಂತರ eight three seven zero pardon, P A R D O N pardon ಅಂದರೆ ಕ್ಷಮಿಸುವಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನ ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಎಲ್ಲರೂ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.